ಎಲ್ಲರಿಗೂ ನಮಸ್ಕಾರ. ಎಸ್ ವೀಕ್ಷಕರೇ, ಟೀಮ್ ಇಂಡಿಯಾ ಹಾಗೂ ಭಾರತ ನಡುವಿನ ಮಹಾ ಸಂಗ್ರಾಮಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಹೌದು, ಇವತ್ತು ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯಲ್ಲಿ ಭಾರತ ಹಾಗೂ ಪಾಕ್ ಮುಖಾಮುಖಿ ಆಗ್ತಾ ಇದೆ. ಇಂಡೋ ಪಾಕ್ ಮ್ಯಾಚ್ ಅಂತ ಅಂದ್ರೆ ಉಭಯ ತಂಡಗಳ ಆಟಗಾರರು ಜಿದ್ದಿಗೆ ಬಿದ್ದು ಆಡ್ತಾರೆ, ಕೊನೆ ತನಕ ಗೆಲುವಿಗಾಗಿ ಹೋರಾಡ್ತಾರೆ. ಇದೇ ಕಾರಣಕ್ಕೆ ಈ ಪಂದ್ಯಕ್ಕಾಗಿ ಇಡೀ ಕ್ರಿಕೆಟ್ ಜಗತ್ತು ಕಾಯ್ತಾ ಇರುತ್ತೆ. ಹಾಗಾದ್ರೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಉಭಯ ತಂಡಗಳಲ್ಲಿ ಮೇಲುಗೈ ಸಾಧಿಸಿರೋದು ಯಾರು, ಟ್ರ್ಯಾಕ್ ರೆಕಾರ್ಡ್ ಏನ್ ಹೇಳುತ್ತೆ ಅಂತೇಳಿ ನೋಡ್ತಾ ಹೋಗೋಣ. ಅಂದಹಾಗೆ ಐಸಿಸಿ ಟೂರ್ನಿಗಳಲ್ಲಿ ಟೀಮ್ ಇಂಡಿಯಾದೇ ದರ್ಬಾರ್ ಅಂತ ನೀವು ಹೇಳ್ಬಹುದು. ಇನ್ನು ವಿಶ್ವಕಪ್ ಟೂರ್ನಿಗಳಲ್ಲಿ ಭಾರತದ ಮುಂದೆ ಪಾಕ್ ಆಟ ನಡೆದಿಲ್ಲ. ಆದ್ರೆ ಇಲ್ಲಿ ಅಂದ್ರೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಎಲ್ಲ ಉಲ್ಟಾ, ಭಾರತದ ಮುಂದೆ ಪಾಕಿಸ್ತಾನ ಮೇಲುಗೈ ಸಾಧಿಸಿದೆ. ನಿಮ್ಗೆ ಅಚ್ಚರಿ ಅನ್ಸಿದ್ರು ಇದು ಸತ್ಯ. ಇಲ್ಲಿವರೆಗೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ ಮತ್ತೆ ಪಾಕ್ ಐದು ಬಾರಿ ಮುಖಾಮುಖಿಯಾಗಿವೆ. ಇದರಲ್ಲಿ ಪಾಕಿಸ್ತಾನ ಗೆದ್ದಿರೋದು ಮೂರು ಬಾರಿ, ಟೀಮ್ ಇಂಡಿಯಾ ಗೆದ್ದಿರೋದು ಕೇವಲ ಎರಡು ಪಂದ್ಯಗಳನ್ನ ಮಾತ್ರ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿ ನಡೀತಾ ಇರೋದು ಪಾಕಿಸ್ತಾನದಲ್ಲಿ. ಆದ್ರೆ ಟೀಮ್ ಇಂಡಿಯಾ ಪಾಕ್ಗೆ ಹೋಗೋದಕ್ಕೆ ಒಪ್ಪಿಲ್ಲ. ಹೀಗಾಗಿ ತಟಸ್ಥ ಸ್ಥಳದಲ್ಲಿ ಭಾರತದ ಪಂದ್ಯಗಳು ನಡೀತಾ ಇದೆ. ಅದೇ ರೀತಿ ತಟಸ್ಥ ಮೈದಾನದಲ್ಲಿ ಇಂಡೋ ಪಾಕ್ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ನಿಮ್ಗೆ ಅಚ್ಚರಿ ಆಗತ್ತೆ. ಇಲ್ಲಿ ನೂರ ಮೂವತ್ತೈದು ಮ್ಯಾಚ್ಗಳು ನಡೆದಿದೆ. ಅಂದ್ರೆ ನೂರ ಮೂವತ್ತೈದು ಮ್ಯಾಚ್ಗಳಲ್ಲಿ ಭಾರತ ಮತ್ತೆ ಪಾಕಿಸ್ತಾನ ತಂಡಗಳು ಮುಖಾಮುಖಿಯಾಗಿವೆ. ಇಲ್ಲೂ ಕೂಡ ಪಾಕ್ ವಿರುದ್ಧ ಟೀಮ್ ಇಂಡಿಯಾದ ಟ್ರ್ಯಾಕ್ ರೆಕಾರ್ಡ್ ಚೆನ್ನಾಗಿಲ್ಲ. ಇಲ್ಲಿ ಪಾಕ್ ಒಟ್ಟು ನಲವತ್ತು ಪಂದ್ಯಗಳನ್ನ ಗೆದ್ದಿದೆ. ಇಲ್ಲಿ ಟೀಮ್ ಇಂಡಿಯಾ ಗೆದ್ದಿರೋದು ಮೂವತ್ನಾಲ್ಕು ಪಂದ್ಯಗಳಲ್ಲಿ ಮಾತ್ರ. ಇಲ್ಲೂ ಕೂಡ ಟ್ರ್ಯಾಕ್ ರೆಕಾರ್ಡ್ ಪಾಕಿಸ್ತಾನದ ಕಡೆಗಿದೆ. ಅದೇ ರೀತಿಯಾಗಿ ಕೊನೆಯದಾಗಿ ಚಾಂಪಿಯನ್ಸ್ ಟ್ರೋಫಿ ನಡೆದಿರೋದು ಎರಡ್ ಸಾವಿರದ ಹದಿನೇಳರಲ್ಲಿ, ಅಂದ್ರೆ ಬರೋಬ್ಬರಿ ಎಂಟು ವರ್ಷಗಳ ಹಿಂದೆ. ಈ ಟೂರ್ನಿಯಲ್ಲಿ ಇಂಡೋ ಪಾಕ್ ಎರಡು ಬಾರಿ ಮುಖಾಮುಖಿಯಾಗಿದ್ವು. ಲೀಗ್ನಲ್ಲಿ ಟೀಮ್ ಇಂಡಿಯಾ ಪಾಕಿಸ್ತಾನವನ್ನ ಸೋಲಿಸಿತ್ತು. ಆದ್ರೆ ಫೈನಲ್ನಲ್ಲಿ ಟೀಮ್ ಇಂಡಿಯಾ ಪಾಕ್ ವಿರುದ್ಧ ಸೋತಿತ್ತು. ಆ ಸೋಲಿಗೆ ಸೇಡ್ ತೀರಿಸ್ಕೊಳ್ಳೋದಕ್ಕೆ ಈಗ ಭಾರತ ರೆಡಿಯಾಗಿದೆ. ಬಲಾಢ್ಯ ತಂಡದೊಂದಿಗೆ ಕಣಕ್ಕಿಳಿಯೋದಕ್ಕೆ ಸಜ್ಜಾಗಿದೆ. ಆದ್ರೆ ಹಳೆ ತಪ್ಪುಗಳನ್ನ ತಿದ್ಕೊಂಡು ಟೀಮ್ ಇಂಡಿಯಾ ಕಣಕ್ಕಿಳಿಬೇಕು. ಯಾಕೆ ಅಂದ್ರೆ ಪಾಕಿಸ್ತಾನ ಯಾವ ಟೈಮಲ್ಲಿ ಬೇಕಾದ್ರೂ ಉಲ್ಟಾ ಹೊಡಿಬೋದು, ಯಾವ ಟೈಮಲ್ಲಾದ್ರೂ ಕಮ್ಬ್ಯಾಕ್ ಮಾಡ್ಬೋದು. ಇನ್ನು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಪಾಕಿಸ್ತಾನ ಆಡಿದ ಮೊದಲ ಪಂದ್ಯದಲ್ಲಿ ಸೋತಿದೆ. ಹಾಗಂತ ಪಾಕಿಸ್ತಾನವನ್ನ ಯಾವುದೇ ಕಾರಣಕ್ಕೂ ಕಡೆಗಣಿಸೋ ಹಾಗಿಲ್ಲ. ಮ್ಯಾಚ್ ಏನ್ ಬೇಕಾದ್ರೂ ಆಗಬಹುದು. ಇನ್ನು ಟೀಮ್ ಇಂಡಿಯಾ ಫೀಲ್ಡಿಂಗ್ ನಲ್ಲಿ ಪದೇ ಪದೇ ಎಡುತ್ತಾ ಇದೆ. ಜೊತೆಗೆ ನಮ್ಮ ಬ್ಯಾಟರ್ಗಳು ಸ್ಪಿನ್ನರ್ಗಳ ವಿರುದ್ಧ ಫೇಲ್ ಆಗ್ತಾ ಇದ್ದಾರೆ ರನ್ ಗಳಿಸೋದಕ್ಕೆ. ಈ ಎಲ್ಲಾ ತಪ್ಪುಗಳನ್ನ ತಿದ್ಕೊಂಡು ಕಣಕ್ಕಿಳ್ದಿದ್ದೇ ಆದಲ್ಲಿ ಟೀಮ್ ಇಂಡಿಯಾವನ್ನ ಕಟ್ಟಿ ಹಾಕುವುದಕ್ಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ನೋಡ್ಬೇಕು, ಇವತ್ತು ಮ್ಯಾಚ್ ಎರಡು ಮೂವತ್ತಕ್ಕೆ ಆರಂಭ ಆಗುತ್ತೆ. ದುಬೈನಲ್ಲಿ ಮ್ಯಾಚ್ ನಡೀತಾ ಇದೆ. Anyway, all the best team India. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ.